ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಬಸವ ಜಂಗಮಾಲೋಲಂ ಬಸವ ರಕ್ಷಿಪದನ್ನ ಸಂಗನ ಬಸವ ಶರಣಾರ್ಥಿ ಸಂಗನ ಬಸವ.
ಮಾಜಿ ಸಂಸದರಾಗಿರ್ತಕ್ಕಂಥ ರಮೇಶ್ ಕತ್ತಿಯವರ, ಮಾಜಿ ಸಚಿವರಾದ ಎ ಬಿ ಪಾಟೀಲರ, ಶಾಸಕರಾದ ನಿಖಿಲ್ ಕತ್ತಿಯವರ ನೇತೃತ್ವದೊಳಗೆ ವಿದ್ಯುತ್ ಸಹಕಾರಿ ಸಂಘಕ್ಕೆ ಹದಿನೈದು ಜನ ಆಯ್ಕೆಯಾಗಿರುವುದು ನಿಜಕ್ಕೂ ಕೂಡ ಅಭಿನಂದನೀಯ. ಒಂದು ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ಅಧಿಕಾರ ಅನ್ನೋದೇನಿದೆಯಲ್ಲ, ಈ ಅಧಿಕಾರ ಅನ್ನೋದು ಒಂದು ಅವಕಾಶ. ಈ ಅವಕಾಶವನ್ನ ಸದ್ಬಳಕೆ ಮಾಡಿಕೊಂಡು ಜನರ ಸೇವೆಗಾಗಿ ಇವರೆಲ್ಲರೂ ಕೂಡ ಶ್ರಮಿಸಬೇಕು. ಬಹಳಷ್ಟು ಪರಿಶ್ರಮದ ಫಲದಿಂದ ನೀವೆಲ್ಲರೂ ಕೂಡ ಆರಿಸಿ ಬಂದಿದ್ದೀರಿ. ಜನರ ನಾಡಿ ಮಿಡಿತವನ್ನ ತಿಳಿದು ಅವರಿಗೆ ಬೇಕಾಗಿರುವಂತಹ ಅನುಕೂಲಗಳನ್ನ ನೀವು ಮಾಡಿಕೊಡಿ. ಒಳ್ಳೇದಾಗ್ಲಿ. ಆರಿಸಿ ಬಂದಿರತಕ್ಕಂಥ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ಗುರುಶಾಂತೇಶ್ವರನ ಅನುಗ್ರಹ ಸದಾ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭವನ್ನ ಹಾರೈಸ್ತಾ ಇದ್ದೀನಿ.
ಉರಿಯೊಳಗೈದ ಕರ್ಪೂರದ ಓಲ್ ನಿಜಲಿಂಗದ ಸುಪ್ರಭಾದ ಮಹಾತ್ಮನ ಹಾನಗಲ್ಲ ಸತ್ಯದ ವರೇಣ್ಯ ಕುಮಾರ ಶಿವಯೋಗಿ ವರೇಣ್ಯನ ಪಾದ ಪಂಕಜಂ ನರನಲ ಸುತ ವಿರಾಜಿಸು ಸತತ ಮನ್ನಯ ಹೃತ್ಸರಶಿಯೋ ಸತತ ನನ್ನಯ.
ಸ್ತೋಮ ತೇಜೋವಂತ ಶಂಕರ ತಾಮಸದ ಶನಿಕಾಟ ತೊಲಗಿಸಿ ರಕ್ಷಿಸನವರತ ರಕ್ಷಿಸನವರತ. ಪರಮಪೂಜ್ಯನೀಯ ಜಗದ್ಗುರು ಪಂಚಾಚಾರ್ಯರನ್ನ ನೀನೇ ಆದಿಶಕ್ತಿ ಸ್ವೀಕರಿಸು ಭಕ್ತಿ ದಾನಮ್ಮ ನೀಡಮಗೆ ಶಕ್ತಿ ದಾನಮ್ಮ ನೀಡಮಗೆ ಮುಕ್ತಿ. ಅಮ್ಮ ನೀನೇ ಆದಿಶಕ್ತಿ ಸ್ವೀಕರಿಸು ಭಕ್ತಿ ದಾನಮ್ಮ ನೀಡಮಗೆ.
ದಾನಮ್ಮ ನೀಡಮಗೆ ಮುಕ್ತಿ. ದಾನೇಶ್ವರಿ ಸೋಮಲಿಂಗೇಶ್ವರಿ ಜ್ಞಾನೇಶ್ವರಿ ಗುಪ್ತಪುರದೇಶ್ವರಿ, ದಾನೇಶ್ವರಿ ಸೋಮಲಿಂಗೇಶ್ವರಿ ಜ್ಞಾನೇಶ್ವರಿ ಗುಪ್ತಪುರದೇಶ್ವರಿ. ನೀನಿರಲು ತನವು, ತನುವಿರಲು ಮನವು, ಧ್ಯಾನದ ಬಲದಿಂದ ಆ ಶಿವನ ನೆನವು ಕಣ್ಣಿನ ರೂಪ.
ದುರಹಂಕಾರಿಯಾಗಿರ್ತಕ್ಕಂಥ ಒಬ್ಬ ಮಾಂತ್ರಿಕ ಆ ತಾಯಿಯ ಮಹಿಮೆಯನ್ನ ಅರಿತುಕೊಳ್ಳಲಾರ್ದನೆ ಏನ್ ಮಾಡ್ತಾನಪ್ಪ ಅಂತಂದ್ರ ಅಲ್ಲಿರುವಂತಹ ಪರಿಶುದ್ಧವಾದ ಭಸ್ಮವನ್ನ ಬಂದು ಮುಟ್ಟಿ ಬಿಡ್ತಾನ. ಒಬ್ಬ ದುರಹಂಕಾರಿ, ಧರ್ಮ ವಿರೋಧಿ, ತತ್ವ ವಿರೋಧಿ ಆ ಭಸ್ಮದ ಗಡ್ಡೆಯನ್ನ ಮುಟ್ಟಿ ಅಪವಿತ್ರಗೊಳಿಸ್ತಾ ಇದ್ದಾನೆ. ಮುಟ್ಟಬಹುದಿತ್ತಲ್ರಿ ಯಾಕಂತ ನೀವು ನನ್ನ ಕೇಳ್ಬೋದು. ಅವಳದೇ ಆಗಿರುವಂತ ನೀತಿ ನಿಯಮಗಳದಾವ. ಪ್ರೀತಿಯಿಂದ ಭಕ್ತಿಯಿಂದ ಮುಟ್ಟಿ ಧರಿಸಿಕೊಂಡಿದ್ರೆ ಆ ಮಾತು ಬೇರೆ. ಇಲ್ಲಿ ಹೇಳ್ಯಾರ ದುರಹಂಕಾರದಿಂದ ಬಂದು ಆ ಮುಟ್ಟುದಷ್ಟೇ ಅಲ್ಲ, ಅದನ್ನ ಅಸ್ತವ್ಯಸ್ತ ಮಾಡ್ತಾನೆ. ಕಿತ್ತು ಎಸೆಯುವ ರೀತಿಯೊಳಗ ಅದನ್ನ ಮಾಡಿ ತೋರಿಸಿದ. ಯಾಕಂದ್ರ ಆಕೆ ಬಂದಿದ್ದು ಧರ್ಮದ ರಕ್ಷಣೆಗಾಗಿ, ಹೋರಾಟಕ್ಕಾಗಿ. ಇವ ದುರಹಂಕಾರಿ ಮನುಷ್ಯ ಹಂಗ ಮಾಡಿದಾಗ ಹೇಳ್ತಾಳೆ ತಾಯಿ ಸಿಟ್ಟಿಗೆದ್ದು, ವರ ಕೊಡೋದು ಹೆಂಗ ಗೊತ್ತಿತ್ತು ದಾನಮ್ಮನಿಗೆ, ಶಾಪ ಕೊಡೋದು ಗೊತ್ತಿತ್ರಿ. ಶಾಪಾನುಗ್ರಹ ಸಮರ್ಥಳಾಗಿದ್ಲು ದಾನಮ್ಮ. ಏನಂದ್ಲು? ಏ ಮೂರ್ಖ, ಧರ್ಮ ವಿರೋಧಿ ಕಾರ್ಯ ಮಾಡಕ್ ಹತ್ತಿ ಅಂದ್ರೆ ನೀನು ನಾಯಾಗಿ ಹುಟ್ಟಂದ್ಲಕ್ಕಿ. ನೀ ನಾಯಿ ಆಗು. ಮತ್ತ ಕಂಡದ್ದನ್ನ ಮುಟ್ಟುದು ನಾಯಿ ಅಲ್ರಿ. ನೀ ಪಲ್ಲಕ್ಕೆ ಕುಂದರ್ಸಿದ್ರು ಬಿಡುದಲ್ಲ ಅದು, ಎಲ್ಲವೂ ಕಂಡ್ರೆ ಜಿಗಿಯದ. ಹಂಗ ನಾಯಿ ಮನಸ್ಸಿನ ಮನುಷ್ಯನಿಗೆ ಶಾಪ ಕೊಟ್ಲು, ನೀ ನಾಯಿ ಆಗು. ಅವಾಗ ಅವಂಗ ಪಶ್ಚಾತ್ತಾಪ ಆತಂತ, ಅವನಲ್ಲಿ ಏನೋ ತೊಂದರೆಗಳಾಗಕತ್ತಿದ್ವು. ತಾಯಿ ಶಕ್ತಿ ಅರ್ಥ ಆಯ್ತು. ಬಂದು ತಾಯಿಗೆ ನಮಸ್ಕಾರ ಮಾಡ್ತಾ ಇದ್ದಾನೆ, ಯವ್ವ ನಾನು ಆ ತರ ಮಾಡಿದ್ದು ತಪ್ಪಾಗ್ಯದ, ನನ್ನನ್ನ ಕ್ಷಮ ಮಾಡು ನೀನು, ನನಗ ಶಾಪ ಕೊಟ್ಟಿಯಲ್ಲ ಅದನ್ನ ಹಿಂದಕ್ಕೆ ತಕ್ಕೋ, ನನ್ನನ್ನು ಉದ್ಧಾರ ಮಾಡುವಂತ ಬೇಡ್ಕೊಂಡಂತ ಆಗಿಂದಾಗ ಬಂದು. ಆದ್ರೆ ತಾಯಿ ಅಂದ್ಲು, ಕೊಟ್ಟ ಮಾತು ಬಿಟ್ಟ ಬಾಣ ಎಂದು ಮರಳಿ ಬರುವುದಿಲ್ಲಪ್ಪ. ಆದ್ರ ಈಗಿಂದೀಗಲೇ ನಿನಗದು ಶಾಪ ವಿ- ವಿಮೋಚನೆ ಆಗ್ಲಿಕ್ಕೆ ಸಾಧ್ಯವಿಲ್ಲ. ನೀನ್ ಏನ್ ಆಗ್ಬೇಕಾಗಿತ್ತಂದ್ರ ನೀ ನಾಯಿ ಆಗ್ತಿಯಲ್ಲ, ನೀ ನಾಯಿಯಾಗಿ ಹುಟ್ಟಬೇಕು. ಹುಟ್ಟಿದ ಮೇಲೆ ಆ ಶಾಪ ವಿಮೋಚನೆ ಯಾವಾಗ ಆಕೈತಪ್ಪ ಅಂದ್ರ, ಹಾವಿನಾಳ ಕಲ್ಲಯ್ಯ ಅಂತದನ ಶರಣ, ಹಾವಿನಾಳ ಕಲ್ಲಯ್ಯ ಅಂತೇಳಿ ಸಿದ್ದರಾಮೇಶನ ಬಲಗೈ ಬಂಟವ, ನಮ್ಮ ಸೊನ್ನಲಾಪುರದ ಸಿದ್ದರಾಮೇಶನ ಬಲಗೈ ಬಂಟ. ಅವನಲ್ಲಿಗೆ ಹೋಗಿ ನೀನು ಇರು, ಸೇವಾ ಮಾಡು, ನಿನಗ ವೇದಗಳನ್ನ ಓದುವುದನ್ನ ಕಲಿಸ್ತಾನವ. ವೇದಗಳ ಪರೀಕ್ಷೆ ಮಾಡುವ ಸಂದರ್ಭ ಬಂದಿರ್ತೈತೆ ಒಂದು, ಅವಾಗ ನೀನು ವೇದವನ್ನ ಓದು, ಅವಾಗ ಶಾಪ ವಿಮೋಚನೆ ಆಗ್ತೈತೆ ಅನ್ನುವಂತ ಮಾತನ್ನ ತಾಯಿ ದಾನಮ್ಮ ಹೇಳ್ತಾ ಇದ್ದಾಳೆ.